ನಮಸ್ಕಾರ ನಮ್ಮ ರೈತ ಬಾಂಧವರಿಗೆ. ನಾವು ಈಗ kurundwad ಮಾರ್ಕೆಟಿಗೆ ಬಂದಿದ್ದೇವ್ರಿ. ಈಗ ನೋಡೋಣ ಅಂತ ಬನ್ನಿ ಯಾವ ರೀತಿ ನಡೀತಂತ ಮಾರ್ಕೆಟ್. ಇದೇ ಮಾರ್ಕೆಟ್ ರೀ, kurundwad market ನೋಡ್ರಿ. ಎಲ್ಲ ಥರದ ತರಕಾರಿಗಳೆಲ್ಲ ಬಂದಿರ್ತಾವ್ರಿ ಇಲ್ಲಿ. ನೋಡ್ಬೋದು, ಇಲ್ಲಿ ಎಲ್ಲ ರೀತಿ ತರಕಾರಿಗಳು ಬಂದಿರ್ತಾವ್ರಿ. ನೋಡ್ಬೋದು ಇಲ್ಲಿ ಟೊಮ್ಯಾಟೊ, ಇಲ್ಲಿಕಾಯಿ, ಬದ್ನಿಕಾಯಿ, ಸೌತೆಕಾಯಿ ಈ ರೀತಿ ಎಲ್ಲ ತೂಕ ಮಾಡಿ ಪ್ಯಾಕ್ ಮಾಡ್ಕೊಂಡು ಬಂದಿರ್ತಾರ್ರಿ ಮಾರ್ಕೆಟ್ಗೆ. ಮತ್ತು ರೀ ಈ ಸಲ ಟೊಮೆಟೊ ಮತ್ತು ಡಬ್ಬು ಮೆಣಸಿನ್ಕಾಯಿ ಜಾಸ್ತಿ ಬಂದಿತ್ತು ರೀ. ಈ ಸಲ ಮಾರ್ಕೆಟ್ದಾಗ ಫುಲ್ ಟೊಮೆಟೊ, ಡಬ್ಬು ಮೆಣಸಿನ್ಕಾಯಿ ಇದಾವೆ ರೀ ಫುಲ್. ಇವ್ರ ನೋಡ್ರಿ ಇಂತಿಷ್ಟು ಕಾಯಿಪಲ್ಲೆಗೆ ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ತಾರ್ರಿ. ಯಾರಿಗೆ ಬೇಕೋ ಅವರು ತಗೊಂಡು ಹೋಗ್ಬೋದ್ರಿ. ಇಂತಿಷ್ಟು ರೇಟ್ ಅಂತ ಹೇಳ್ತಾರೆ ಅವ್ರ ಎದುರು ಎದುರಿ. ಈ ರೀತಿ ಮಾರ್ಕೆಟ್ ಸೌದಾ ಮಾಡ್ತಾರ್ರಿ ಇಲ್ಲಿ. ಮತ್ತು ರೀ ಇದು ಕಾಯಿಪಲ್ಲೆ ಕೂತ್ ಮಾರೋದಕ್ಕಿಂತ ಇದನ್ನ ಹಿಂಗೆ ಸೌದಾಕ್ಕೆ ಬಂದು ಕಾಯಿಪಲ್ಲೆ ಮಾರೋದು ಭಾಳ ಬೆಸ್ಟ್ ರೀ. ರೈತರಿಗೆ ಭಾಳ ಬೆಸ್ಟ್ ಆಗತ್ತೆ ರೀ ಅದು. ಮತ್ತು ಮಾಲ್ ಈ ಸಲ ಯಾಕೆ ಕಡಿಮೆ ಐತ್ರಿ? ಮತ್ತು ಪ್ರತಿ ಸಲ ಜಾಸ್ತಿ ಬರುತ್ತೆ ರೀ. ಈ ಸಲ ಯಾಕೆ ಮಾಲ್ ಕಡಿಮೆ ಬಂದೈತ್ರಿ? ಇದು ಫುಲ್ ಇದೆಲ್ಲ ತುಂಬ್ತೈತ್ರಿ ಇದೆಲ್ಲ ಸೌದಾ. ಯಾವ ರೀತಿ ರೇಟ್ ಫಿಕ್ಸ್ ಮಾಡ್ತಾರೆ ನೋಡ್ರಿ ಈ ಕಾಯಿಪಲ್ಯಗೆ. ನೋಡ್ರಿ ಈ ರೀತಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿರ್ತಾರೆ ರೀ. ತೂಕ ಮಾಡಿ ಮಾಡಿ ಪ್ಯಾಕ್ ಮಾಡಿರ್ತಾರೆ ರೀ ಎಲ್ಲ. ಮತ್ತು ಇಲ್ಲಿ ಬಂದು ಮತ್ತು ಇಲ್ಲಿ ಭೀ ತೂಕ ಮಾಡ್ತಾರೆ ರೀ ಅದೆಲ್ಲ ಮಾಲೆಲ್ಲ. ಇಲ್ಲಿ ತೂಕ ಮಾಡಿ ಇಂತ ರೇಟ್ ಇಂತಿಷ್ಟು ಫಿಕ್ಸ್ ಮಾಡ್ತಾರೆ. ಯಾರಿಗೆ ಬೇಕೋ ಅವ್ರು ಇದು ಮಾಲ್ ತಗೋಬೋದು. ಮತ್ತು ರೀ ಅವು ಎಷ್ಟು ಕಿಲೋ ಅದಾವತ್ತ ಅದ್ರ ಮ್ಯಾಲೆ ಬರೀತಾರೆ ರೀ. ಅದು ತೂಕ ಮಾಡಿರ್ತಾರಲ್ಲ, ಎಷ್ಟು ಕಿಲೋ ಅದಾವತ್ತ ಅಷ್ಟು ಬರೀತಾರೆ ಅದ್ರ ಮ್ಯಾಲೆ. ಅದ್ರ ಮ್ಯಾಲೆ ರೇಟ್ ಮಾಡ್ತಾರೆ ರೀ ಅವ್ರು.
25 रुपये किलो डबू.
ಮತ್ತು ಈ ಸಲ ಟೊಮೆಟೊ ಭಾಳ ಬಂದಿತ್ತು ರೀ. ಈ ಸಲ ಮಾರ್ಕೆಟ್ದಾಗ ಬರೀ ಟೊಮೆಟೊ, ಡಬ್ಬು ಮೆಣಸಿನ್ಕಾಯಿ, ಇಲ್ಲಿಕಾಯಿ ಇದೆ ತುಂಬಿತ್ರಿ ಸೌದಾ ತುಂಬ. ಇದೆ ನೋಡ್ರಿ kurundwad ಸೌದಾ. ಈ ರೀತಿ ಮಾರ್ಕೆಟ್ ಆದಿತ್ರಿ. ಮತ್ತು ಇಲ್ಲಿ ಮಾವಿನ ಹಣ್ಣು ರೀ 250 ರೂಪಾಯಿದಂಗೆ ಒಂದು ಡಜನ್ ಮಾವಿನ ಹಣ್ಣು ಸಿಗ್ತಾವೆ ರೀ. ಬೇರೆ ಕಡೆ ಆದ್ರೆ 350, 400 ರೂಪಾಯಿದಂಗೆ ಸಿಗ್ತಾವೆ ರೀ ಒಂದು ಡಜನ್ ಮಾವಿನ ಹಣ್ಣು. ಇಲ್ಲೆಲ್ಲ ಸ್ವಸ್ತ ಸಿಗ್ತೈತ್ರಿ ಮಾಲೆಲ್ಲ.
ಓ ರೋಡ್ ಬಿಲ್ಕುಲ್ ಸೋಮಂಗ
ಇಲ್ಲೆಲ್ಲ ವಿಡಿಯೋ ಮಾಡೋ ಬಿಡಂಗಿಲ್ಲ ರೀ, ನಾವು ರಿಸ್ಕ್ ತೊಗೊಂಡು ವಿಡಿಯೋ ಮಾಡತ್ತವ್ರಿ ಇಲ್ಲೆಲ್ಲ ಕಡೆ. ಇಲ್ಲಿ ವಿಡಿಯೋ ಮಾಡಿದ್ರೆ ಎಲ್ಲ ಬೈತಾರೆ ರೀ, ಅಲ್ಲಿ ಸೌದಾ ಮಾಡೋರೆಲ್ಲರೂ ಬೈತಾರೆ ಇಲ್ಲಿ.
ಅಲ್ಲಿ ಬಿಲ್ ಕೊಡ್ತದಲ್ಲ, ಒಂದೊಂದು ಮಾಡು.
ಆಮೇಲೆ ನೀವು ಏನು ತಂದಿರ್ತಿರಲ್ಲ ಕಾಯಿಪಲ್ಯ, ಅದು ಕಾಯಿಪಲ್ಯ ಎಲ್ಲ ಮಾರಿದ ಮೇಲೆ ರೀ ಇಲ್ಲಿ ಟೋಟಲ್ ಇಲ್ಲಿ ಬಿಲ್ ಮಾಡ್ತಾರೆ ಆ ಕಡೆ ಆಫೀಸ್ದಾಗ. ಆ ಬಿಲ್ ಮಾಡಿದ ಮೇಲೆ ಅವ್ರ ನಂಬರ್ ಕೊಟ್ಟಿರ್ತಾರೆ ರೀ, ಆ ನಂಬರ್ ಕರಿತಾರೆ, ಅವಾಗ ಬಿಲ್ ಇಸ್ಕೋದು. ನೋಡ್ರಿ ಯಾವ ರೀತಿ ಕಾಯಿಪಲ್ಯಗೆ ರೇಟ್ ಫಿಕ್ಸ್ ಮಾಡ್ತಾರೆ ನೋಡ್ರಿ. ಇಲ್ಲಿ ಇಲ್ಲಿ ಮಾಡಕದಾರ ನೋಡ್ರಿ ಮುಂದೆ.
ಕ್ಲಿಯರ್ ಮಾಡಪ್ಪ ಇದನ್ನು, ಡಬಲ್ ಮೆಣಸಿನ್ಕಾಯಿ ಕ್ಲಿಯರ್ ಮಾಡು.
ಮತ್ತು ಇಂತಿಷ್ಟು ರೇಟ್ ಫಿಕ್ಸ್ ಮಾಡ್ತಾರೆ ರೀ, ಯಾರಿಗೆ ಬೇಕವ್ರು ಅದು ಆ ರೇಟಿಗೆ ತೊಗೊಂಡು ಹೋಗ್ಬೋದು ರೀ. ಇಂತಿಷ್ಟು ಅಂತ ರೇಟ್ ಹೇಳ್ತಾರೆ ಅವ್ರು, ಇಂತಿಷ್ಟು ರೇಟಿಗೆ ತೊಗೊಂಡು ಹೋಗ್ಬೋದು. ಇಲ್ಲಿ ನೋಡ್ರಿ, ಅವ್ರು ಹೇಳಿದ ರೇಟಿಗೆ ಇಲ್ಲಿ ತೊಗೊಂಡ್ರು ನೋಡ್ರಿ. ಈ ರೀತಿ ರೇಟ್ ಮಾಡ್ತಾರೆ, ಈ ರೀತಿ ರೇಟಿಗೆ ಅವ್ರು ತೊಗೋತಾರೆ ಈ ಥರ.
ಶೂಟ್ಕರ್ನ ಇದು ನಂಗೆ ಅನ್ಸೋ ಮಟ್ಟಿಗೆ ಒಂದು 100 ರೂಪಾಯಿ ಎಲ್ಲ ಮಾರ್ತೇವಪ್ಪ ತೋಕಿ ಇದಕ್ಕೆ ಹಾಕಿ ಆಕಳಿ ಹಾಕು. ಒಂದು 100 ರೂಪಾಯಿ ಚೀಲ ಮಾರ್ತೇವೆ ನೀನು ಹೋಗುನ್ ಬಾಪ್ ನಾಲ್ಕು. ಮೊನ್ನೆ ನಮ್ಮ ಅಪ್ಪ ತೊಗೊಂಡ್ಕತ್ತೀನಿ.
ಈ ಕಡೆ ಫೇಮಸ್ ನೋಡೋದು ಈ ಬದ್ನೆಕಾಯಿ ಅದು
ಇಲ್ಲಿ ನೋಡ್ರಿ, ಈ ರೀತಿ ಈ ಕಡೆ ತೂಕ ಮಾಡ್ತಾರ್ರಿ. ತೂಕ ಮಾಡಿ ಆಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ. ಈ ರೀತಿ ಎಲ್ಲ ತೂಕ ಮಾಡ್ತಾರ್ರಿ. ಆಮೇಲೆ ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ತಾರ್ರಿ. ಆಮೇಲೆ ನೀವು ತಗೋಬೋದ್ರಿ. ಅದ್ರ ಪ್ರತಿಯೊಂದು ಒಂದು ಬಿಡಲ್ದ ಎಲ್ಲ ತೂಕ ಮಾಡ್ತಾರ್ರಿ ಅವ್ರು. ಎಲ್ಲ ತೂಕ ಮಾಡಿ ಮಾಡಿ ಇಡ್ತಾರ್ರಿ. ಇದು ಮತ್ತೆ ಅವರು ಸೌದಾ ಮಾಡೋರು ಬರ್ತಾರ್ರಿ, ಇಂತಿಷ್ಟು ರೇಟ್ ಫಿಕ್ಸ್ ಮಾಡ್ತಾರ್ರಿ. ಇಂತಿಷ್ಟು ರೇಟ್ ಫಿಕ್ಸ್ ಮಾಡಿದ ಮೇಲೆ ನೀವು ತಗೋಬೋದು. ಮತ್ತು ರೀ ಇದು ಸೌದಾ 10 ಗಂಟೆ ಮಾರ್ನಿಂಗ್ 10 ಗಂಟೆ ಹಿಡ್ದು ಮಧ್ಯಾಹ್ನ 1 ಗಂಟೆ ತನಕ ಏನೋ ನಡೀತ್ರಿ ಅದು ಸೌದಾ. ಅಷ್ಟ್ರೊಳಗೆ ಬಂದು ನಿಮ್ಮದು ಕಾಯಿಪಲ್ಯ ಎಲ್ಲ ಮಾರ್ಬೇಕು ರೀ. ಮತ್ತು ಒಂದಿನ ಸುಟ್ಟಿ ಇರ್ತೈತ್ರಿ ಅದು ಸೌದಾ. ಈ ರೀತಿ ರೇಟ್ ಹೇಳ್ತಾರೆ ರೀ. ಆ ಕಾಯಿಪಲ್ಯಗೆ ಇಂತಿಷ್ಟು ರೇಟ್ ಹೇಳ್ತಾರೆ ರೀ. ಅಂತ ಲಾಸ್ಟ್ ಫೈನಲ್ ಎಷ್ಟು ರೇಟ್ ಆಯ್ತು ಅಷ್ಟಕ್ಕೆ ಫೈನಲ್ ಮಾಡಿ ಕೊಟ್ಟು ಬಿಡ್ತಾರೆ ರೀ ಅದು ಕಾಯಿಪಲ್ಯ. ಇವ್ರ ನೋಡ್ರಿ, ಇಂತ ಕಾಯಿಪಲ್ಯಗೆ ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ತಾರೆ ರೀ ಇವರು. ಮತ್ತು ಇಲ್ಲಿ ನಮ್ಮ ತಾತ್ಯಾಗಳು ಭೀ ಅವ್ರಿಕಾಯಿ ತಂದಾರ ರೀ. ಲಾಸ್ಟ್ ಫೈನಲ್ ಎಷ್ಟು ರೇಟ್ ಆಯ್ತು ನೋಡಿ ನೋಡ್ತೇವೆ ನಾವು. ಟೋಟಲ್ 35 ಕಿಲೋ ಇದಾವ್ರಿ ಅವ. ನೋಡಿ ನೋಡ್ತಾರೆ ಫೈನಲ್ ಇಂತಿಷ್ಟು ಎಷ್ಟು ರೇಟ್ ಆಗ್ತೈತೆ. ಈ ರೀತಿ ದೊಡ್ಡ ದೊಡ್ಡ ಗಾಡ್ಯಾಗೆಲ್ಲ ಅದು ಮಾಲ್ ಹೇರ್ಕೊಂಡು ಬರ್ತಾರೆ ಟನ್ಗಟ್ಲೆ.
ಅವ್ರು ಏನು ತಂದಿರ್ತಾರಲ್ಲ ಕಾಯಿಪಲ್ಲೆ, ಅವ್ರ ಕಾಯಿಪಲ್ಲೆ ಐತಕ್ಕ ಅವ್ರವ್ರು ನಿತ್ರ ಮುಗೀತ್ರಿ. ಅವರು ಸೌದಾ ಮಾಡೋರು ಬಂದ್ರಂದ್ರೆ ಇಂತಿಷ್ಟು ರೇಟ್ ಅಂತ ಫಿಕ್ಸ್ ಮಾಡ್ತಾರೆ ರೀ. ಫಿಕ್ಸ್ ಮಾಡಿದ ಮೇಲೆ ಇಲ್ಲಿ ಆಫೀಸ್ಗೆ ಹೋಗೋದ್ರಿ, ಆಫೀಸ್ದಾಗ ಬಿಲ್ ಕೊಡ್ತಾರೆ, ಬಿಲ್ ತೊಗೊಂಡು ಹೋಗ್ಬಿಡೋದ್ರಿ ಅಷ್ಟೇ. ಇದು ಕುತ್ತು ಮಾರೋಕ್ಕಿಂತ ಇದು ಸೌದಾಕ್ಕೆ ಇಲ್ಲಿ ಬಂದು ಕಾಯಿಪಲ್ಲೆ ಮಾರೋದು ಭಾಳ ಬೆಸ್ಟ್ ರೀ. ಇದು ಕಾಯಿಪಲ್ಲೆ ಸೌದಾಗ್ತಂದ್ರೆ ಹೆಂಗಾಯ್ತು ರೀ, ಪೂರಾ ಎಷ್ಟು ಮಾಲ್ ತಂದಿರ್ತೀರ ಅದು ಅಷ್ಟೆಲ್ಲ ಸೇಲ್ ಆತೈತ್ರಿ. ಕೂತು ಮಾರಿದ್ರೆ ನೀವು ಒಮ್ಮೊಮ್ಮೆ ಪೂರಾ ಖಾಲಿನೇ ಆಗ್ಬೋದು ರೀ, ಇಲ್ಲಾಂದ್ರೆ ಉಳಿಬೋದು ರೀ ಕೂತು ಮಾರಿರಂದ್ರೆ ಸಂತ್ಯಾಗ. ಇಲ್ಲಿ ಹಂಗೇನಿಲ್ಲ ರೀ, ಇಲ್ಲಿ ಪೂರಾ ನೀವು ಎಷ್ಟು ತಂದಿರ್ತೀರಿ ಮಾಲ್ ಇಂತಿಷ್ಟು ರೇಟ್ ಫಿಕ್ಸ್ ಮಾಡ್ತಾರೆ ರೀ ಅವ್ರು. ಫಿಕ್ಸ್ ಮಾಡಿ ನೀವು ನೀವು ಬಿಲ್ ತೊಗೊಂಡು ಹೋಗ್ಬಿಡೋದು ರೀ.
17 रुपए किलो वांगी, 18 रुपए एक मांडा, 20 रुपए चार विनायक, एक वाहिद, एक तनिषा.
ಈಗ ನಮ್ಮ ತಾತ್ಯಾಗಳದ ಅವ್ರಿಕಾಯ್ದು ಸೌದಾ ಆಯ್ತು ರೀ. ಈಗ ಫೈನಲ್ 1 ಕಿಲೋಕ್ಕೆ 62 ರೂಪಾಯಿದಂಗೆ ಆಯ್ತು ರೀ ಇದು ಸೌದಾ. 62ದಂಗೆ 35 ಕಿಲೋಕ್ಕೆ ಎಷ್ಟು ಐತಿ ಅಷ್ಟು ಟೋಟಲ್ ಲೆಕ್ಕ ಮಾಡ್ತಾರೆ ರೀ. ಆ ಲೆಕ್ಕ ಮಾಡಿದ ಬಳಿಕ ಅಲ್ಲಿ ಆಫೀಸ್ದಾಗ ಕರಿತಾರೆ ರೀ, ಅಲ್ಲಿ ಬಿಲ್ ಕೊಡ್ತಾರೆ, ಆಮೇಲೆ ಬಿಲ್ ತೊಗೊಂಡು ಹೋಗ್ಬಿಡೋದು.
ನಾವು ಮಾಡಂಗಿಲ್ಲ, ಚಟ ಹಿಡಿತಾರೆ ಗಿರಾಕಿಗಳು.
ಈಗ ನೋಡ್ರಿ, ಈಗ ಸೌತೆಕಾಯ್ದು ಮಾಡಕತ್ತಾರ ಸೌದಾ. ಈಗ
22, 23, 25 रुपए तीन वाहिद.
ಕಿಲೋಕ್ಕೆ 25ದಂಗೆ ಐತ್ರಿ ಅದು ಸೌದಾ. ಸೌತೆಕಾಯ್ದು ಸೌದಾ 25ದಂಗೆ ಐತ್ರಿ ಕಿಲೋಕ್ಕೆ. ಫೈನಲ್ ರೇಟ್ ಮಾಡಿ ಬಿಡ್ತಾರೆ ರೀ.
पहिला उधर के तीन वाहिद, दोन विनायक.
ನೋಡ್ರಿ ಅಲ್ರಿ ಯಾವ ರೀತಿ ಸೌದಾ ಆಗ್ತೈತೆ ಅಂತ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ರೀ.